ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ Sri Kandan Textiles ಅವ್ರದ್ದು wholesale ಫ್ಯಾನ್ಸಿ ಡಿಸೈನರ್ ಸ್ಯಾರೀಸು ಮತ್ತು ಸೆಮಿ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಬಂದು ನೋಡೋಣ. ಇವ್ರ ಹತ್ರ ನಿಮಗೆ ಫ್ಯಾನ್ಸಿ ಡಿಸೈನರ್ ಸ್ಯಾರೀಸಲ್ಲಿ ಡೈಲಿ ವೇರ್ ಸ್ಯಾರೀಸ್ ಎಲ್ಲ ಕೂಡ ಸಿಗುತ್ತೆ. ಆ್ಯಂಡ್ ಬಾರ್ಡರ್ ಸ್ಯಾರೀಸಲ್ಲಿ ಟಿಶ್ಯೂ ಸಿಲ್ಕ್, ಸ್ಯಾಟಿನ್ ಸಿಲ್ಕ್ ಎಲ್ಲ ಕೂಡ ಸಿಗುತ್ತೆ. ತುಂಬಾ ರೀಸನಬಲ್ ಪ್ರೈಸಸಲ್ಲಿ wholesale ಸೇಲ್ ಮಾಡ್ತಾ ಇದ್ದಾರೆ, ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸ್ಸಿಂದ. ನೀವೇನಾದರೂ wholesale ಕ್ವಾಂಟಿಟಿ ಮಿನಿಮಮ್ 5000 ರುಪೀಸ್ಗೆ ಪರ್ಚೇಸ್ ಮಾಡಿದ್ರೆ ವಿಡಿಯೋನಲ್ಲಿ ಏನು ಪ್ರೈಸ್ ಮೆನ್ಷನ್ ಮಾಡಿದ್ದೀವೋ ಅದೇ ಪ್ರೈಸಲ್ಲಿ ತೊಗೋಬೋದು. ಒನ್ ಆರ್ ಟೂ ಪೀಸಸ್ ನೀವು ಪರ್ಚೇಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಅನ್ನೋದು ಆ್ಯಡ್ ಮಾಡ್ತಾರೆ friends. Single saree courier facility available ಇದೆ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ತೋರಿಸಿದ್ದೀವಿ. ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಇವ್ರ ಹತ್ರ ಸಿಗುತ್ತೆ. ಮತ್ತು ನಿಮಗೆ ಬೇರೆ ಏನಾದರೂ ಡೌಟು, ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈಚ್ ಆ್ಯಂಡ್ ಎವರಿ ಪ್ಯಾಟರ್ನ್ಗೂ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಆ್ಯಂಡ್ ಈ ಶಾಪ್ ಡೀಟೇಲ್ ಎಲ್ಲ ಕೂಡ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. Wholesale ಕ್ವಾಂಟಿಟಿ ಪರ್ಚೇಸ್ ಮಾಡೋರಿಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಅವೈಲಬಲ್ ಇದೆ. ವಾಟ್ಸಪ್ಪಲ್ಲಿ ಇಮೇಜಸ್ ಕೂಡ ಶೇರ್ ಮಾಡ್ತಾರೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ.
ಸೊ ಇವಾಗ ನಾವು ನೋಡ್ತಾ ಇರೋದು ಡೈಲಿ ವೇರ್ ಸ್ಯಾರೀಸು. ತುಂಬ ಚೆನ್ನಾಗಿದೆ. ಬ್ಯೂಟಿಫುಲ್ ಪ್ಯಾಟರ್ನ್, ಕಾಂಟ್ರಾಸ್ಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇದು ಪ್ರೈಸ್ ಎಷ್ಟು ಬರುತ್ತೆ ಮ್ಯಾಮ್?
165.
₹165 with ಬ್ಲೌಸಾ?
ಹಾಂ ಮೇಡಮ್.
ಓಕೆ, ಸೊ ಇದು ವಿತ್ ಬ್ಲೌಸ್ ಬರುತ್ತೆ. ಜಸ್ಟ್ ₹165 range ಬರುತ್ತೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಸೊ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಮತ್ತು ವೆರೈಟೀಸ್ ಎಲ್ಲ ಕೂಡ ಸಿಗುತ್ತೆ. ಇದು ಪಲ್ಲು ಬರುತ್ತೆ. ಆ್ಯಂಡ್ ಕಲರ್ಸ್ ನೋಡಿ, ಈ ಥರ ಬರುತ್ತೆ. ಬ್ಲ್ಯಾಕ್ ಆ್ಯಂಡ್ ರೆಡ್ ಇದೆ, ಯೆಲ್ಲೋ ವಿತ್ ಬ್ಲೂ ಇದೆ. ಸಿಂಗಲ್ ಸ್ಯಾರಿ ಕೊರಿಯರ್ ಮಾಡ್ತೀರಾ?
ಮಾಡ್ತೀವಿ.
Okay, online courier facility available ಇದೆ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇವಾಗ ತೋರಿಸ್ತಾ ಇರೋದೆಲ್ಲ ಕೂಡ daily wear purpose sarees, just ₹165 ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿದೆ. ಇನ್ನು ನಿಮಗೆ ಬೇರೆ ಬೇರೆ patterns, border sarees, semi silk sarees, art silk sarees, designer sarees ಎಲ್ಲ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ ಮ್ಯಾಮ್. ಸೊ ಇವಾಗ ನಾವು ನೋಡ್ತಾ ಇರೋದು ಕ್ರೇಪ್ ಸಿಲ್ಕ್ ಸ್ಯಾರೀಸು. ಇದು ನಿಮಗೆ ಬ್ಲೌಸ್ ಬರುತ್ತೆ and all over saree floral design ಕೊಟ್ಟಿದ್ದಾರೆ. ಕಾಂಬಿನೇಷನ್ ಕೂಡ ತುಂಬಾ ಯುನೀಕ್ ಆಗಿದೆ friends. Beautiful pattern and contrast look ಅಲ್ಲಿ ಬಂದಿದೆ with complete saree. All over ಸ್ಯಾರಿನಲ್ಲಿ floral pattern. ಇದು ಪಲ್ಲು ಬರುತ್ತೆ. ಇದು price range ma'am?
290.
290. Okay, single saree courier facility available ಇದೆ. ಆ್ಯಂಡ್ ಕೊರಿಯರ್ ಚಾರ್ಜಸ್ ನಿಮಗೆ ಸಪ್ರೇಟ್ ಬರುತ್ತೆ. ಆನ್ಲೈನ್ ಮತ್ತು ಆಫ್ಲೈನ್ ಕೂಡ ಇದೆ ನೋಡಿ, ಈ ಥರ ಬರುತ್ತೆ. ಸೆಟ್ ವೈಸ್ ಬೇಕಾದರೆ wholesale ಕ್ವಾಂಟಿಟಿನಲ್ಲಿ ಸೆಟ್ ವೈಸ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಇಲ್ಲ ನಮಗೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಸೇಲ್ಗೆ ತೊಗೊಂತೀವಿ ಅಂದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋನಲ್ಲಿ ತೋರಿಸಿದ್ದೀವಿ ಫ್ರೆಂಡ್ಸ್. ಸೊ ಮೆನ್ಷನ್ ಮಾಡೋದೆಲ್ಲ ಕೂಡ wholesale ಪ್ರೈಸು. ನೀವೇನಾದರೂ ರೀಟೇಲ್ ಪರ್ಪಸ್ಗೆ, ಓನ್ ಯೂಸ್ಗೆ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಲೈಟಾಗಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಆ್ಯಂಡ್ ಹೋಲ್ಸೇಲಾಗಿ ಮಿನಿಮಮ್ 5000 ರುಪೀಸ್ಗೆ ನೀವು ಕಂಪಲ್ಸರಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ ಮ್ಯಾಮ್.
ಸೊ ಇವಾಗ ನಾವು ನೋಡ್ತಾ ಇರೋದು cotton based varieties friends. So Dola silk ಅಂತ ಕೂಡ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿದೆ, ವಿತ್ ಶೈನಿಂಗ್ ಇದೆ ಪ್ಯಾಟರ್ನ್ ಎಲ್ಲ ಕೂಡ. ವಿತ್ ಕಾಂಟ್ರಾಸ್ಟ್ ಕಾಂಬಿನೇಷನ್ಲಿ ಬಾರ್ಡರ್ ಬಂದಿದೆ. ಇದು ಪ್ರೈಸ್ ರೇಂಜ್ ಮ್ಯಾಮ್?
330.
330. ಸೊ ನೀವೇನಾದರೂ 1 or 2 pieces purchase ಮಾಡ್ಕೋಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ನೋಡಿ ಬ್ಲೌಸ್ ಬರುತ್ತೆ. ಇದರಲ್ಲಿ ನಿಮಗೆ ಲಾಟ್ ಆಫ್ ವೆರೈಟೀಸ್ ಇದೆ ಫ್ರೆಂಡ್ಸ್. ಸಿಂಗಲ್ ಸಿಂಗಲ್ ಮ್ಯಾಚಿಂಗಲ್ಲಿ ಫ್ಲೋರಲ್ ಪ್ಯಾಟರ್ನ್ ಬರುತ್ತೆ. ಸೊ ನೋಡಿ ಕಲರ್ಸ್ ಎಷ್ಟು ಚೆನ್ನಾಗಿದೆ ಅಂತ. Beautiful colour combination. Just 330 rupees range ಬರುತ್ತೆ. ಎಲ್ಲಾನು ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ. ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ. ಹೋಲ್ಸೇಲಲ್ಲಿ ಬೇಕಾದರೆ ಮಿನಿಮಮ್ 5000 ಕಂಪಲ್ಸರಿ ತಗೋಬೇಕು. ನೀವು ಬೇಕಾದರೆ ಡೈರೆಕ್ಟ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು wholesale ಕ್ವಾಂಟಿಟಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ ರೇಂಜ್, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇನ್ನು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸು ಮತ್ತು ಇದೇ ಪ್ಯಾಟರ್ನಲ್ಲಿ ಬೇರೆ ಡಿಸೈನ್ಸ್ ಬೇಕಾದರೂ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು semi silk sarees friends. Same like pure silk sarees ಬರುತ್ತಲ್ಲ ಅದೇ ಟೈಪಲ್ಲಿ ಬರುತ್ತೆ. ವಿತ್ ಬೋತ್ ಸೈಡು ಬಾರ್ಡರು ಮತ್ತು ನಿಮಗೆ ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಕಾಂಬಿನೇಷನ್ಸಲ್ಲಿ ಬರುತ್ತೆ. ನೋಡಿ ಇದು ಈ ಥರ ನಿಮಗೆ ಲೈಟ್ ಯೆಲ್ಲೋಯಿಶ್ ಕಲರಲ್ಲಿ ಬರುತ್ತೆ. So and complete saree parrot green colour combinations ಬಂದಿದೆ. ಇದು ಬ್ಲೌಸ್ ಬರುತ್ತೆ, ಸ್ವಲ್ಪ ಡಾರ್ಕ್ ಶೇಡ್ ಕಲರ್ ಕೊಟ್ಟಿದ್ದಾರೆ ಅಂಡ್ ಬಾರ್ಡರ್ ತುಂಬಾ ಅಟ್ರಾಕ್ಟಿವ್ ಆಗಿ ಕೊಟ್ಟಿದ್ದಾರೆ. Price range ma'am? 450 rupees. ತುಂಬಾ ಅಂದ್ರೆ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಇದೆ ಕೊಡ್ತಾ ಇದ್ದಾರೆ. ಜಸ್ಟ್ 450 ರುಪೀಸ್ಗೆ ಎಷ್ಟು ಚೆನ್ನಾಗಿರೋದು ಬಾರ್ಡರ್ ಸಾರಿ ಬರುತ್ತೆ ನೋಡಿ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಮತ್ತೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಎಲ್ಲ ಅವೈಲಬಲ್ ಇದೆ. ಸೊ ಕಲರ್ಸ್ ನೋಡಿ ಈ ತರ ಬರುತ್ತೆ. ಇದರಲ್ಲಿ ನಿಮಗೆ ಬೇರೆ ಡಿಸೈನ್ಸ್ ಅಲ್ಲಿ ಇದೇ ಸೇಮ್ ಕಾಸ್ಟ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ. Just 450 rupees wholesale price mention ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಓನ್ ಯೂಸ್ಗೆ ತಗೋಬೇಕಂದ್ರೆ ಸ್ವಲ್ಪ ಲೈಟ್ ಆಗಿ ನಿಮಗೆ ಎಕ್ಸ್ಟ್ರಾ ಅಮೌಂಟ್ ಆ್ಯಡ್ ಆಗುತ್ತೆ. ಕಲೆಕ್ಷನ್ ನಾವು ನೋಡ್ತಾ ಇರೋದು ರಂಗೀಲಾ ಡಿಸೈನ್ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದೇ ಕಲಂಕರಿ ಬೇಸ್ಡ್ ಸಾರೀಸ್ ಅಂತ ಹೇಳ್ತಾರೆ. ಅಂಡ್ ವಿತ್ ಫಾಯಿಲ್ ಪ್ರಿಂಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ನಿಮಗೆ ಆಲ್ ಓವರ್ ಸ್ಯಾರಿನಲ್ಲಿ ಕಲಂಕರಿ ಪ್ರಿಂಟ್ ಕೊಟ್ಟಿರ್ತಾರೆ. ಅಂಡ್ ಪಲ್ಲು ಬ್ಲೌಸು ನಿಮಗೆ ಇದೇ ತರ ಫಾಯಿಲ್ ಪ್ರಿಂಟ್ ಬೇಸ್ ಅಲ್ಲಿ ಪಲ್ಲು ಬ್ಲೌಸ್ ಬರುತ್ತೆ. ಅಂಡ್ ನೋಡಿ ಕಂಪ್ಲೀಟ್ ಸಾರಿ ಇದೇ ತರ ಬರುತ್ತೆ. ವಿತ್ ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಈ ತರ ಬರುತ್ತೆ ಸ್ಯಾರಿ ಎಲ್ಲ. ಇದು price range ma'am?
350.
350 rupees. Completely budget friendly item. ಮತ್ತೆ ನಿಮಗೆ ಬ್ಲೌಸು ಇದೇ ತರ ಬರುತ್ತೆ. ಇದರಲ್ಲಿ ಕಲರ್ಸ್ ತೋರಿಸಿ.
ನೋಡಿ, ಈ ಥರ ಬರುತ್ತೆ. ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. Just ₹350 range. Quality ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿ, ಮಶ್ರೂಮ್ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ ವಿತ್ ಲೋಟಸ್ ಡಿಸೈನ್. ಇದು ಇಕ್ಕತ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ, white with yellow colour combination. ಇನ್ನು ಇದರಲ್ಲಿ ಬೇರೆ ಡಿಸೈನ್ಸ್, ಪ್ಯಾಟರ್ನ್ಸ್ ಬೇಕಾದರೂ ಸಿಗುತ್ತೆ. ಇದು cow design, cow and calf design. So just ಈ ಪ್ಯಾಟರ್ನ್ ಅಲ್ಲಿ ನಿಮಗೆ 7 to 8 colour combinations ಬರುತ್ತೆ. ಎಲ್ಲ ಕೂಡ different print, different designs ma'am. So ಇದು ಕೂಡ ನಿಮಗೆ ಬಾರ್ಡರ್ ಸಾರೀಸ್ ಬರುತ್ತೆ, ವಿತ್ ಸಿಲ್ವರ್ ಬುಟ್ಟ ಬರುತ್ತೆ ಆಲ್ ಓವರ್ ಸಾರಿನಲ್ಲಿ. ಆ್ಯಂಡ್ ಇದು ಪಲ್ಲು ಬರುತ್ತೆ ಆ್ಯಂಡ್ ವಿತ್ ಚೆಕ್ಕರ್ ಪ್ಯಾಟರ್ನ್ ಬರುತ್ತೆ ಫ್ರೆಂಡ್ಸ್. ಇದು ಕಾಂಟ್ರಾಸ್ಟ್ ಕಾಂಬಿನೇಷನ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಬ್ಲೌಸ್ ಬರುತ್ತೆ. ಪ್ರೈಸ್ ರೇಂಜ್ ಮ್ಯಾಮ್ ಇದು? 499, ₹499. ಇದು ಕಂಪ್ಲೀಟ್ ಬ್ಲೌಸ್ ಬರುತ್ತೆ. ಆ್ಯಂಡ್ ಆಲ್ ಓವರ್ ಸ್ಯಾರಿ ನೋಡಿ, ಈ ಥರ ಬರುತ್ತೆ. ಸೊ ಸ್ಯಾರಿ ಎಲ್ಲ ವಿತ್ ಸಿಲ್ವರ್ ಬುಟ್ಟ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ಸ್ ತೋರಿಸಿ. ನೋಡಿ, ಈ ಥರ ಬರುತ್ತೆ. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮಾಡಿದ್ರೆ ನಿಮಗೆ ರಿಪ್ಲೈ ಅನ್ನೋದು ಕೊಡ್ತಾರೆ. ಸಿಂಗಲ್ ಸ್ಯಾರಿ ಸಹ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. ಇದರಲ್ಲಿ ಆಲ್ಮೋಸ್ಟ್ ಸೆವೆನ್ ಕಲರ್ಸ್ ಇದೆ. ನಾವು ನೋಡ್ತಾ ಇರೋದು ಸೆಮಿ ಸಿಲ್ಕ್ ಸ್ಯಾರೀಸು. ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ ಓವರ್ ಸ್ಯಾರಿನಲ್ಲಿ ವಿತ್ ಮೀನಾಕಾರಿ ವರ್ಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಮತ್ತೆ ನಿಮಗೆ ಈ ಥರ ಕಲಂಕರಿ ಡಿಸೈನಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, ಒಂಥರ ಡ್ಯಾನ್ಸಿಂಗ್ ಡಾಲ್ ಟೈಪಲ್ಲಿ. And pallu, blouse as usual contrast combination ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಮತ್ತು ಪ್ಯಾಟರ್ನ್ಸ್ ಅವೈಲಬಲ್ ಇದೆ with washable item. Price range ₹50. Colours ತೋರಿಸಿ ಇದರಲ್ಲಿ. ಇದು ಒಂದು ಡಿಸೈನ್ ಇದೆ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೇಮ್ ಕಾಸ್ಟೇ ಬರುತ್ತೆ ನಿಮಗೆ, ₹650 ರೇಂಜು. ಸೊ ಸ್ವಲ್ಪ ಲೈಟ್ ಕಲರ್ ಕಾಂಬಿನೇಷನ್ಗೆ ನಿಮಗೆ ಬ್ಲೂ ಕಲರ್ ಕಾಂಬಿನೇಷನ್ ಮ್ಯಾಚ್ ಮಾಡಿದ್ದಾರೆ. ಸೊ ತುಂಬ ಯುನೀಕ್ ಆಗಿದೆ. ತುಂಬಾನೇ ಬೆಸ್ಟ್ ಅಂಡ್ ರೀಸನಬಲ್ ಪ್ರೈಸಸ್ ಇದೆ ಫ್ರೆಂಡ್ಸ್. ಇದೆಲ್ಲ ಕೂಡ ನೀವೇನಾದರೂ wholesale ಕ್ವಾಂಟಿಟಿನಲ್ಲಿ ಬಲ್ಕ್ ಆಗಿ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಡೆಫಿನೆಟ್ ಆಗಿ ಇವ್ರ ಶಾಪನ್ನು ವಿಸಿಟ್ ಮಾಡಿ. ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಸೊ ನೋಡಿ, ಈ ಬಾರ್ಡರ್ ಸ್ಯಾರಿ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ವಿತ್ ಮೀನಾ ಆಲ್ ಓವರ್ ಸ್ಯಾರಿನಲ್ಲಿ ಮೀನಾಕಾರಿ ಸ್ಟೈಲಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಸೇಮ್ ಪಲ್ಲು ಏನು ಕಲರ್ ಇದೋ ಅದೇ ಕಲರಲ್ಲಿ ನಿಮಗೆ ಬಾರ್ಡರ್ ಮತ್ತು ಬ್ಲೌಸ್ ಬರುತ್ತೆ. ಓಕೆ, ಕಲರ್ ನೋಡಿ ಈ ಥರ ಇದೆ. ಮತ್ತು ಬಾರ್ಡರು ನಿಮಗೆ ಸ್ಯಾರಿ ಈ ಥರ ಬರುತ್ತೆ. ಸೊ ನೋಡಿ, ಈ ಥರ ಬರುತ್ತೆ ಕಲರ್ ಕಾಂಬಿನೇಷನ್. ಸೊ ಸೇಮ್ ಇವಾಗ ಬ್ಲೂ ಒಂದು ಓಪನ್ ಪಿಕ್ ನೋಡಿಸ್ದ್ರಲ್ಲ, ಸೊ ಸೇಮ್ ಅದೇ ಥರ ನಿಮಗೆ ಇದರಲ್ಲಿ ಕಲರ್ ಕಾಂಬಿನೇಷನ್ಸು ಇದೆ. ವಾವ್, ತುಂಬ ಚೆನ್ನಾಗಿದೆ. ಯಾವುದಾದ್ರು ತೊಗೋಬೋದು. ಸೇಮ್ ನಿಮಗೆ ₹650 ರೇಂಜ್ ಬರುತ್ತೆ. ಸೊ ಇನ್ನು ಇದರಲ್ಲಿ ನಿಮಗೆ ಬೇರೆ ಡಿಸೈನ್ಸು, ಪ್ಯಾಟರ್ನ್ಸ್ ಬೇಕಾದರೂ ವಾಟ್ಸಪ್ ಮೆಸೇಜ್ ಮಾಡಿ. ಬೇರೆ ಪ್ಯಾಟರ್ನ್ಸ್ ಇರೋದು ನಿಮಗೆ ಫೋಟೋಸ್ ಶೇರ್ ಮಾಡ್ತಾರೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸೆಮಿ ಸಿಲ್ಕ್ ಸಾರಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವಿತ್ ಮೀನಾಕಾರಿ ಬುಟ್ಟ ಕೊಟ್ಟಿದ್ದಾರೆ ಆಲ್ ಓವರ್ ಸಾರಿನಲ್ಲಿ. ಕಾಂಬಿನೇಷನ್ ಬಾರ್ಡರ್ ಅಲ್ಲಿ ಕೂಡ ಮೀನಾ ಬುಟ್ಟ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, pink with green combination. Price range?
670 ರುಪೀಸ್. ಇದರಲ್ಲಿ ಕಲರ್ಸ್ ತೋರಿಸಿ. ಸೊ ನೋಡಿ, ಈ ಥರ ಬರುತ್ತೆ ಸ್ಮಾಲ್ ಫೋಲ್ಡಿಂಗಲ್ಲಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಪ್ರೈಸ್ ಕೂಡ ತುಂಬ ತುಂಬ ರೀಸನಬಲ್ ಪ್ರೈಸ್ ಇದೆ. ಸೊ ಟೋಟಲ್ ನಿಮಗೆ 7 to 6 colours available ಇದೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು semi silk sarees with same like ನಿಮಗೆ ಕಂಚಿ ಸ್ಟೈಲ್ ಸ್ಯಾರೀಸ್ ಬರುತ್ತಲ್ಲ, ಥರ ಬರುತ್ತೆ. ಬಾರ್ಡರ್ ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ. ಮತ್ತೆ ಇದು ಪಲ್ಲು ಬರುತ್ತೆ. ಬ್ಲೌಸ್ ಆಸ್ ಯೂಶುವಲ್ ನಿಮಗೆ ಈ ಥರ ವಿತ್ ಎಂಬೋಸ್ ಡಿಸೈನ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಅಂಡ್ ಕಂಪ್ಲೀಟ್ ಸ್ಯಾರಿ ನೋಡಿ, ನಿಮಗೆ ಇದೇ ಥರ ಬರುತ್ತೆ. ಇದರಲ್ಲಿ ಕಲರ್ಸ್ ತೋರಿಸಿ ma'am. Price range
750.
750 rupees. ತುಂಬಾನೇ ರೀಸನಬಲ್ ಇದೆ ಫ್ರೆಂಡ್ಸ್. ಸೊ ಸೇಲ್ ಪರ್ಪಸ್ಗೆ ಪರ್ಚೇಸ್ ಮಾಡೋರಂತೂ ಇದು ಆಲ್ಮೋಸ್ಟ್ 1500 ತನಕ ಸೇಲ್ ಮಾಡ್ಬೋದು. ಡಬಲ್ ಪ್ರಾಫಿಟ್ ಬರುತ್ತೆ. ಇದರಲ್ಲಿ ನಿಮಗೆ ಪ್ಲೈನ್ ವಿತ್ ಬುಟ್ಟ ಬೇಕಾದರೂ ಸಿಗುತ್ತೆ, ಮತ್ತೆ ಈ ಥರ ಡಿಸೈನರ್ ಝರಿ ವಿವಿಂಗಲ್ಲಿ ಬೇಕಾದರೂ ಸಿಗುತ್ತೆ. ಅದರಲ್ಲಿ ಯಾವ ಡಿಸೈನ್ ಆದರೂ ತೊಗೋಬೋದು. ಸೇಮ್ ಕಾಸ್ಟಾ? ಸೊ 750 ರೇಂಜ್ ಬರುತ್ತೆ. ಇದರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ಕಲರ್ಸ್, ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಫೋಲ್ಡಿಂಗಲ್ಲೂ ಕೂಡ ಸಿಗುತ್ತೆ ನೋಡಿ. ಸೇಮ್ ಕಾಸ್ಟೇ ಬರುತ್ತೆ, 750 ರುಪೀಸ್. ವಿತ್ ಬುಟ್ಟ ಬೇಸಲ್ಲೂ ಇದೆ ಅಂಡ್ ಪ್ಲೈನ್ ಸ್ಯಾರಿ ವಿತ್ ಬುಟ್ಟ ಬೇಕಾದ್ರೆ ಈ ತರ ಕಾನ್ಸೆಪ್ಟ್ ಅಲ್ಲೂ ಕೂಡ ಅವೈಲಬಲ್ ಇದೆ. ಬರುತ್ತೆ. ಇದು blue colour combination all over saree. Pink colour combination ಅಲ್ಲಿ ಪಲ್ಲು ಬ್ಲೌಸ್ ಬರುತ್ತೆ. ಸೆಲ್ಫ್ ಸ್ಯಾರಿ ಎಲ್ಲ ಸೆಲ್ಫ್ ಲುಕ್ ಬರುತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಅಂಡ್ ಕಂಪ್ಲೀಟ್ ಡಿಸೈನರ್ ಬೇಸ್ ಅಲ್ಲಿ ಟಿಶ್ಯೂ ಸಿಲ್ಕ್ ಸ್ಯಾರಿ. ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Beautiful combination. Same ನಿಮಗೆ ಒಂದು 5,000, 10,000 saree purchase ಮಾಡಿದ್ರೆ ಬ್ರೈಡಲ್ ಸ್ಯಾರಿ ಯಾವ ಥರ ಇರುತ್ತೆ, ಸೇಮ್ ಆಸ್ it is ಅದೇ ಲುಕ್ಕಲ್ಲಿ ಇದೆ ಸ್ಯಾರಿ. ಆ್ಯಂಡ್ ಇದು price range ma'am?
850.
850 rupees. ತುಂಬಾ ರೀಸನಬಲ್ ಇದೆ. ಮತ್ತು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ. ಸೆಟ್ ವೈಸ್ ಬರಲ್ಲ, ಸಿಂಗಲ್ ಸ್ಯಾರಿ ಸಿಂಗಲ್ ಲೇಡಿ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ. ಜಸ್ಟ್ 850 ರುಪೀಸ್ ರೇಂಜ್ ಬರುತ್ತೆ. ನೆಕ್ಸ್ಟ್ ನೋಡ್ತಾ ಇರೋದು ಟಿಶ್ಯೂ ಸ್ಯಾರಿನೇ. ಇದರಲ್ಲಿ ವಿತ್ ಮೀನಾ ಬುಟ್ಟ ಕೊಟ್ಟಿದ್ದಾರೆ. ಆ್ಯಂಡ್ ಇದು ನೋಡಿ ಪಲ್ಲು, ಇದು ಪಲ್ಲು ಬರುತ್ತೆ. ಕಂಪ್ಲೀಟ್ ಸ್ಯಾರಿ. ಬಾರ್ಡರ್ ಕೂಡ ತುಂಬ ಚಿಕ್ಕ ಬಾರ್ಡರ್ ಬೇಸಲ್ಲಿ ಕೊಟ್ಟಿದ್ದಾರೆ. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ವಿತ್ ಆಲ್ ಓವರ್ ಸ್ಯಾರಿನಲ್ಲಿ ಮೀನಾ ಸ್ಟೈಲ್ ಬುಟ್ಟ ವಿತ್ ಸಿಲ್ವರ್ ಜರಿ ವಿವಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ. ಇದು ಆಸ್ ಯೂಶುವಲ್ ನೀವೇ ಬ್ರೈಡಲ್ ವೇರ್ ಟೈಪು ಪರ್ಚೇಸ್ ಮಾಡ್ಬೋದು. ವಿತ್ ಆರಿ ವರ್ಕ್ ಬ್ಲೌಸ್ ಬರುತ್ತೆ ಇದಕ್ಕೆ. ಕಂಪ್ಲೀಟ್ ಫುಲ್ ಬ್ಲೌಸು ಕೂಡ ವರ್ಕ್ ಬಂದಿದೆ ನೋಡಿ. Thread weaving with stone work ಕೊಟ್ಟಿದ್ದಾರೆ. ಬೋತ್ ನೆಕ್ಗೂ ವರ್ಕ್ ಬಂದಿದೆ. ವಿತ್ ಬೋತ್ ಸೈಡ್ ಕೂಡ ಫುಲ್ ಹ್ಯಾಂಡ್ ಕೊಟ್ಟಿದ್ದಾರೆ. ಇದು ಪ್ರೈಸ್ ರೇಂಜ್ ಮಾ?
850.
850 ರುಪೀಸ್. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಈ ಥರ ವರ್ಕ್ ಮಾಡಿಸ್ಕೋಬೇಕಾದ್ರೆ 500, 600 ನೀವು ವರ್ಕ್ ಪೇ ಮಾಡಬೇಕಾಗುತ್ತೆ. ಸೊ ವಿತ್ ವರ್ಕು ಮತ್ತು ವಿತ್ ಸ್ಯಾರಿ ಬಂದು ನಿಮಗೆ ಜಸ್ಟ್ 850 ರುಪೀಸ್ ಸಿಗ್ತಾ ಇದೆ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಅವೈಲಬಲ್ ಇದೆ ನೋಡಿ. ಈ ಥರ ಗ್ರೀನ್ ಕಲರ್ಗೆ ನೇವಿ ಬ್ಲೂ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಬ್ಲೌಸ್ ಬಾರ್ಡರ್ ಏನು ಕಲರ್ ಇದೋ ಅದೇ ಕಾನ್ಸೆಪ್ಟಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಅಟ್ ಪ್ರೆಸೆಂಟ್ ಇದರಲ್ಲಿ ನಿಮಗೆ ಫೋರ್ ಕಲರ್ಸ್ ಇದೆ.
ಪ್ಯಾಟರ್ನ್ ಬಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ವಿತ್ ಬುಟ್ಟ ಸ್ಟೈಲಲ್ಲಿ ಬಂದಿದೆ. ಸ್ಯಾರಿ ಎಲ್ಲ ಕೂಡ ಪ್ಲೇನ್ ಬಂದು ವಿತ್ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಬಾರ್ಡರ್ ಕೂಡ ಕಾಂಟ್ರಾಸ್ಟ್ ಕಾಂಬಿನೇಷನ್, ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ. ಇದು price range ma'am?
750.
₹750. ಇದರಲ್ಲಿ ಕಲರ್ಸ್ ತೋರಿಸಿ. ಇದರಲ್ಲಿ ನಿಮಗೆ ಬೇರೆ ಡಿಸೈನ್ಸ್ ಬೇಕಾದರೂ ಅವೈಲಬಲ್ ಇದೆ ಫ್ರೆಂಡ್ಸ್. ಸ್ಯಾಂಪಲ್ಗೆ ಒನ್ ಒನ್ ಪ್ಯಾಟರ್ನ್ ತೋರಿಸ್ತಾ ಇದ್ದೀವಿ. ಸೊ ಅಂಗಡಿಗೆ ವಿಸಿಟ್ ಮಾಡಿನೂ ಪರ್ಚೇಸ್ ಮಾಡ್ಬೋದು. wholesale ಕ್ವಾಂಟಿಟಿ ತಗೊಳೋರಿಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಅವೈಲಬಲ್ ಇದೆ. ಫೋಟೋಸ್ ಬೇಕಾದರೂ ಶೇರ್ ಮಾಡ್ತಾರೆ. ಜಸ್ಟ್ ವಿಡಿಯೋ ನೋಡೋವಾಗೆ ನಿಮಗೆ ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬರೋದು ಸೇಮ್ ನಿಮಗೆ ಕಡ್ಡಿ ಜಾರ್ಜೆಟ್ ಬೇಸಲ್ಲಿ ಬರುತ್ತೆ. ಸೊ ಸ್ಯಾರಿ ಎಲ್ಲ ಕೂಡ ತುಂಬ ಸಾಫ್ಟ್ ಫೀಲ್ ಇರುತ್ತೆ, ವಿತ್ ಕಾಂಟ್ರಾಸ್ಟ್ ಬಾರ್ಡರ್ ಬಂದಿದೆ. ಆ್ಯಂಡ್ ಇದಕ್ಕೆ ಡಿಸೈನರ್ ಆರಿ ವರ್ಕ್ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಬ್ಲೌಸ್ ಎಲ್ಲ ನೋಡ್ಬೋದು, ವಿತ್ ಬುಟ್ಟ ಕೊಟ್ಟಿದ್ದಾರೆ. ಆ್ಯಂಡ್ ಬೋತ್ ಹ್ಯಾಂಡ್ಗೂ ಕೂಡ ನಿಮಗೆ ಈ ಥರ ಥ್ರೆಡ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ. Price range ma'am?
850.
₹850. Budget friendly item, quality ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ನೀವು ಲೈಟ್ ಶಾಂಪು ವಾಶ್ ಅಥವಾ ಡ್ರೈ ಕ್ಲೀನಿಂಗ್ ಮಾಡ್ಕೋಬೋದು. ಆ್ಯಂಡ್ ನೋಡಿ, ಈ ಥರ ಕಲರ್ ಕಾಂಬಿನೇಷನ್ಸ್ ಬರುತ್ತೆ. ಸೊ ಟೋಟಲ್ ಇದರಲ್ಲಿ ನಿಮಗೆ 6 ಕಲರ್ಸ್ ಅವೈಲಬಲ್ ಇದೆ. ಇನ್ನು ಬೇರೆ ಡಿಸೈನ್ಸ್ ಬೇಕಾದರೂ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡ್ತಾ ಇರೋದು ತುಂಬಾನೇ ಯುನೀಕ್ ಪಿಕಾಕ್ ಡಿಸೈನ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಲೈಟ್ ಕಲರ್ ಕಾಂಬಿನೇಷನ್ ಅಲ್ಲಿ ತುಂಬಾ ಯುನೀಕ್ ಆಗಿದೆ. ಇದು ಪಲ್ಲು ಬರುತ್ತೆ ವಿತ್ ಟಸಲ್ಸ್. ಬ್ಲೌಸ್ ನೋಡಿ ಈ ತರ ಬರುತ್ತೆ, ಮಲ್ಟಿ ಕಲರ್ ಬುಟ್ಟ ಕೊಟ್ಟಿದ್ದಾರೆ ವಿತ್ ಸಿಲ್ವರ್ ಜರಿನಲ್ಲಿ ಬಾರ್ಡರು. ಅಂಡ್ ಕಂಪ್ಲೀಟ್ ಸ್ಯಾರಿ ನಿಮಗೆ ಇದೇ ತರ ಲುಕ್ ಅಲ್ಲಿ ಬರುತ್ತೆ ನೋಡಿ. So all over sari with peacock multi colour ಬುಟ್ಟ ಕೊಟ್ಟಿದ್ದಾರೆ. ವಾವ್, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನು ನೋಡಿ ಈ ತರ ಬರುತ್ತೆ. ಪಲ್ಲು ಕೂಡ ತುಂಬಾ ಯುನೀಕ್ ಆಗಿದೆ friends, beautiful colour combination and peacock, ದೊಡ್ಡ ಪಿಕಾಕ್ ಕೊಟ್ಟಿದ್ದಾರೆ. ಸೇಮ್ ರಿಯಲ್ ಪೇಂಟಿಂಗ್ ಯಾವ ತರ ಇರುತ್ತೋ ಆಸ್ it is ಅದೇ ತರ ಇದೆ with branded sarees. Peacock design, ಇದು ಲೋಟಸ್ ಪ್ಯಾಟರ್ನ್ ಫ್ರೆಂಡ್ಸ್. ಎರಡು ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ. ಎಕ್ಸಾಕ್ಟ್ ಪ್ರೈಸ್ ಮೆನ್ಷನ್ ಮಾಡಿಲ್ಲ ಈ ಪರ್ಟಿಕ್ಯುಲರ್ ಎರಡು ಸ್ಯಾರೀಸ್ಗೆ ಮಾತ್ರ. ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಜ್ಯೋತಿಕಾ ಸಿಲ್ಕ್ ಅಂತ ಇವಾಗ ತುಂಬಾ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ಜ್ಯೋತಿಕಾ ಸೇಮ್ ವೇರ್ ಮಾಡಿರೋ ತರ ಸ್ಯಾರೀಸ್ ಅಲ್ಲೇ ನಿಮಗೆ ಇಮಿಟೇಷನ್ ಟೈಪ್ ಬರುತ್ತೆ. ಇದು ಸೆಮಿ ಸಾಫ್ಟ್ ಸಿಲ್ಕ್ ಬೇಸ್ ಅಲ್ಲಿ ಇದು ಬ್ಲೌಸ್ ಬರುತ್ತೆ. ಅಂಡ್ ಆಲ್ ಓವರ್ ಸ್ಯಾರಿ ನಿಮಗೆ ನೋಡಿ ಇದೇ ತರ light colour combination with pink shade ಅಲ್ಲಿ ಬರುತ್ತೆ. ಸೊ ಇವೆಲ್ಲ ಕೂಡ ಸೆಲೆಬ್ರಿಟಿ ಲುಕ್ ಸ್ಯಾರೀಸು. ಇದ್ರಲ್ಲಿ ನಿಮಗೆ ಲೈಟ್ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ, colour change. Price range ma'am ಇದು?
950.
₹950. ತುಂಬಾನೇ ರೀಸನಬಲ್ ಇದೆ. ಆ್ಯಂಡ್ ಜ್ಯೋತಿಕಾ ಟಿಶ್ಯೂ ಅಂತ ಹೇಳ್ತಾರೆ. ಸೊ ಈ ಪರ್ಟಿಕ್ಯುಲರ್ ಸ್ಯಾರೀಸ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಇದು ಪರ್ಚೇಸ್ ಮಾಡಿ ಲಂಗ ಬ್ಲೌಸು ಮತ್ತು ಲೆಹೆಂಗಾ ಏನಾದರೂ ಸ್ಟಿಚ್ ಮಾಡ್ಕೋಬೇಕಾದ್ರೂ ಅದಕ್ಕೂ ಚೆನ್ನಾಗಿರುತ್ತೆ. ನಾವು ನೋಡ್ತಾ ಇರೋದು ಕೂಡ ಒಂಥರ ಕ್ರೇಪ್ ಬೇಸ್ಡ್ ಕಡ್ಡಿ ಜಾರ್ಜೆಟ್ ಸ್ಯಾರೀಸು. ಸೊ ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಹೆವಿ ಜಕಾರ್ಡ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೂಗೆ pink combination and green with pink, same ಡಿಸೈನಲ್ಲಿ green with pink and pink with green ಇದೆ, ಮತ್ತು white with maroon colour combination. ಇದರಲ್ಲಿ ಓನ್ಲಿ 4 ಕಲರ್ಸ್ ಅವೈಲೇಬಲ್ ಇದೆ. Price range 830 rupees. ನೋಡ್ತಾ ಇರೋದು heavy bridal tissue silk sarees. So ನೀವು ಇದೆಲ್ಲ ಬ್ರೈಡಲ್ ವೇರಲ್ಲಿ ಪ್ಯೂರ್ ಸಿಲ್ಕ್ ಬೇಸಲ್ಲಿ ತೊಗೋಬೇಕಾದ್ರೆ ಒಂದು 15,000, 20,000 rupees ಬರೋ ಥರ ಸ್ಯಾರೀಸು. ಸೊ ಅದೇ ಸ್ಯಾರಿ ಸೇಮ್ ಲೈಕ್ ನಿಮಗೆ ಟಿಶ್ಯೂ ಅಲ್ಲಿ ಸೆಮಿ ಸಿಲ್ಕ್ ಸ್ಯಾರಿ ಬೇಸಲ್ಲಿ ಕೊಟ್ಟಿದ್ದಾರೆ. ಪಲ್ಲು ಬ್ಲೌಸು ನಿಮಗೆ ನೋಡಿ ಈ ಥರ ಯೆಲ್ಲೋ ಕಲರ್ ಕಾಂಬಿನೇಷನ್ ಬರುತ್ತೆ. And all over saree different colour combination with silver ಬುಟ್ಟ ಕೊಟ್ಟಿದ್ದಾರೆ. ಆ್ಯಂಡ್ ಡಿಫ್ರೆಂಟ್ ಆಗಿದೆ with tissue pattern. Price range ma'am ಇದು?
1500.
1500 rupees. ತುಂಬಾ ರೀಸನಬಲ್ ಇದೆ ಪ್ರೈಸಸ್ ಕೂಡ. ಇದರಲ್ಲಿ ಪ್ಯಾಟರ್ನ್ಸ್ ತೋರಿಸಿ, ಕಲರ್ಸ್ ಸೆಟ್ ವೈಸ್ ಬರಲ್ಲ, ಇದರಲ್ಲಿ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತೆ. ನೋಡಿ ಈ ಥರ ಬರುತ್ತೆ ಬಿಗ್ ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ. 1500 rupees range ಬರುತ್ತೆ. ಸೊ ಇದು ರೆಡ್ ಕಲರ್ ಕೂಡ ನೋಡಿ, ಪಿಂಕಿಶ್ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಗ್ರೀನ್ ಬೇಸ್ಡ್ ಕಲರು ಚೆನ್ನಾಗಿದೆ. ನಾವು ನೋಡ್ತಾ ಇರೋದು ಸೆಮಿ ಬಾರ್ಡರ್ ಟಿಶ್ಯೂ ಸ್ಯಾರೀಸು. ನೋಡಿ ಈ ಥರ ಬರುತ್ತೆ ಕಾಂಬಿನೇಷನ್, ತುಂಬ ಯುನೀಕ್ ಆಗಿದೆ colour combination. Green with maroon colour combination, ಒಂಥರ pink magenta pink colour combination and different ಬುಟ್ಟ ಕೊಟ್ಟಿದ್ದಾರೆ. ಆ್ಯಂಡ್ ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ. Price range ma'am?
850.
850 rupees. ಇದರಲ್ಲಿ ಕಲರ್ಸ್ ತೋರಿಸಿ. ಸೊ ಈ ಥರ ಬಾರ್ಡರ್ ಸ್ಯಾರೀಸ್ ಎಲ್ಲ ಕೂಡ ಕಂಪ್ಲೀಟ್ಲಿ wholesale ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಸೇಲ್ ಪರ್ಪಸ್ಗೆ ಬಲ್ಕ್ ಕ್ವಾಂಟಿಟಿ ಏನಾದರೂ ಪರ್ಚೇಸ್ ಮಾಡ್ಕೋಬೇಕು, ಈ ಥರ ಬಾರ್ಡರ್ ಸ್ಯಾರೀಸಲ್ಲಿ ಫ್ಯಾನ್ಸಿ ಬಾರ್ಡರ್ ಸ್ಯಾರೀಸ್ ಬಜೆಟ್ ಫ್ರೆಂಡ್ಲಿನಲ್ಲಿ ಬೇಕಾದರೆ ಡೆಫಿನೆಟಾಗಿ ಈ ಶಾಪನ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಅವೈಲಬಲ್ ಇದೆ. ವಾಟ್ಸಪ್ ಬೇಕಾದರೂ ಮಾಡಿ ನಿಮಗೆ ರಿಪ್ಲೈ ಅನ್ನೋದು ಪ್ರಾಪರಾಗಿ ಕೊಡ್ತಾರೆ. ಆ್ಯಂಡ್ ಇದರಲ್ಲಿ ನೀವು ಸೆಟ್ ವೈಸು ತೊಗೋಬೋದು, ಇಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ಮಿನಿಮಮ್ 5000 ತೊಗೊಂಡ್ರೆ ಕೊರಿಯರ್ ಮಾಡ್ತಾರೆ ಹೋಲ್ಸೇಲಲ್ಲಿ. ಸೊ ನೀವೇನಾದರೂ ಸಿಂಗಲ್ ಪೀಸ್ ಪರ್ಚೇಸ್ ಮಾಡಿದ್ರೆ ಸ್ವಲ್ಪ ಲೈಟ್ ವೇರಿಯೇಷನ್ಸ್ ಇರುತ್ತೆ, ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ನೋಡ್ತಾ ಇರೋದು ಚೆಟ್ಟಿನಾಡು ಕಾಟನ್ ಸ್ಯಾರೀಸು. ಇವ್ರ ಹತ್ರ ಕಲ್ಯಾಣಿ ಕಾಟನ್ ಸ್ಯಾರೀಸ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಆ ಥರ ಪರ್ಟಿಕ್ಯುಲರ್ ಡಿಸೈನ್ಸ್ ಬೇಕಾದರೂ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದರಲ್ಲಿ ನೋಡ್ಬೋದು, ಬಿಗ್ ಬಾರ್ಡರ್ ಪ್ಯಾಟರ್ನಲ್ಲೂ ಇದೆ, ಸ್ಮಾಲ್ ಬಾರ್ಡರ್ ಕಾನ್ಸೆಪ್ಟಲ್ಲೂ ಇದೆ, ಡಿಫ್ರೆಂಟ್ ಕಲರ್ಸ್ ಡಿಫ್ರೆಂಟ್ ಡಿಸೈನ್ಸಲ್ಲೂ ಸಿಗುತ್ತೆ.